ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿತೀಶ್ ಕುಮಾರ್ ಅವರು ಈಗ ಕಿಂಗ್ ಮೇಕರ್ ಅಂತ ಹೇಳಿ ಚರ್ಚೆ ಆಗ್ತಾ ಇದೆ, ಜೊತೆಗೆ ಚಂದ್ರಬಾಬು ನಾಯ್ಡು ಅವರು. ನಿತೀಶ್ ಕುಮಾರ್ ಅವರು ಕಿಂಗ್ ಮೇಕರ್ ಆಗಿರೋದು ಎಷ್ಟರ ಮಟ್ಟಿಗೆ ಸರ್ಕಾರಕ್ಕೆ ಅಭದ್ರತೆಯಾಗಿ ಕಾಡುತ್ತೆ ಅನ್ನೋದಕ್ಕೆ ನಾನು ಇತಿಹಾಸದ ಉದಾಹರಣೆಗಳನ್ನ ನಾನು ನಿಮಗೆ ಕೊಡ್ತೇನೆ. ಅದರಲ್ಲೂ 2013ರಿಂದ ಈಚೆ ನೋಡಿ, 2013ರಲ್ಲಿ ಯಾವಾಗ ನರೇಂದ್ರ ಮೋದಿ ಅವರನ್ನ ಬಿಜೆಪಿ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳಿ ಘೋಷಣೆ ಮಾಡಿ ಕ್ಯಾಂಪೇನ್ ಕಮಿಟಿ ಚೇರ್ಮನ್ ಮಾಡುತ್ತೆ, ಅದನ್ನು ವಿರೋಧಿಸಿ ಅವರು ಬಿಜೆಪಿಯ ಸಖ್ಯವನ್ನು ತೊರಿತಾರೆ, ಬಿಜೆಪಿ ಜೊತೆಗಿನ ಮೈತ್ರಿಯನ್ನು ಮುರಿದುಕೊಳ್ತಾರೆ. ನೋಡಿ, ಇತಿಹಾಸ ಬೇರೆ ಇದೆ. ನಾನು 2013ರಿಂದ ಈಚಿನ ಅವರ ಪಲ್ಟು ಪಾಲಿಟಿಕ್ಸ್, ಅವ್ರು ಯಾಕೆ ಪಲ್ಟು ಕುಮಾರ್ ಅಂತ ಕರ್ಸ್ಕೊಂಡ್ರು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ಅವರು 87ರಿಂದ ಜನತಾ ಪಾರ್ಟಿ, ಅದಾದ ನಂತರ ಜನತಾದಳ, ಸಮತಾ ಪಾರ್ಟಿ ಮಾಡಿದ್ದು ಜಾರ್ಜ್ ಫರ್ನಾಂಡಿಸ್ ಅವರ ಜೊತೆ ಸೇರ್ಕೊಂಡು, ಅದಾದಮೇಲೆ ಮತ್ತೆ ಜನತಾದಳ ಯುನೈಟೆಡ್ ಮಾಡಿದ್ದು. ಆ ನಂತರ ಅವರು 96ರಿಂದ ಈಚೆ ಬಿಜೆಪಿಯ ಜೊತೆ ಮೈತ್ರಿಯಲ್ಲೇ ಇದ್ದರು. ಅದೇ ಕಾರಣಕ್ಕಾಗಿ ಅವರು ಕೇಂದ್ರ ಸಚಿವರಾದರು, ಕೇಂದ್ರ ರೈಲ್ವೆ ಸಚಿವರಾದರು, ಕೃಷಿ ಸಚಿವರಾದರು, ಹಾಗೆ ಬಿಹಾರದಲ್ಲಿ ಮುಖ್ಯಮಂತ್ರಿ ಆದರು. ಸತತವಾಗಿ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೊಡ್ತಾ ಬಂತು ಬಿಜೆಪಿ. ನೀವೇ ಮುಖ್ಯಮಂತ್ರಿ ಆಗಿರಿ ಅಂತ ಬಿಟ್ಟಿತ್ತು. ಆದರೆ 2013ರಲ್ಲಿ ಯಾವಾಗ ಮೋದಿ ಅವ್ರನ್ನ ಪ್ರಧಾನಿ ಅಭ್ಯರ್ಥಿಯಲ್ಲಿ ಘೋಷಣೆ ಮಾಡಿದ್ಮೇಲೆ ಕಾಂಗ್ರೆಸ್ ಜೊತೆ ಹೋಗ್ತಾರೆ, ಕಾಂಗ್ರೆಸ್ ಬೆಂಬಲದಿಂದ ಮುಖ್ಯಮಂತ್ರಿ ಆಗ್ತಾರೆ. ಅಗೈನ್ ಅವ್ರಿಗೇನಂದ್ರೆ ರಾಜಕೀಯ ಅಧಿಕಾರ ಬೇಕು ಅಷ್ಟೇ. ಬಿಹಾರದಲ್ಲಿ ಮುಖ್ಯಮಂತ್ರಿ ಪಟ್ಟ ಬೇಕು, ಇಲ್ಲ ಕೇಂದ್ರದಲ್ಲಿ ಬೃಹತ್ ಖಾತೆಯ ಸಚಿವನಾಗಿರಬೇಕು, ಅವರ ನಾಯಕರಿಗೆ ಅವರ ಬೆಂಬಲಿಗರಿಗೆ ಒಳ್ಳೆ ಖಾತೆ ಕೊಡಬೇಕು, ಸಚಿವ ಸ್ಥಾನ ಕೊಡಬೇಕು. ಇದೇ ಅವರ ಗುರಿ, ಇದೇ ಅವರ ಉದ್ದೇಶ. ರಾಜಕೀಯ ಅಧಿಕಾರದ ಮುಂದೆ ಯಾವ ಸಿದ್ಧಾಂತವೂ ಇಲ್ಲ. ಇದನ್ನ ನಿತೀಶ್ ಕುಮಾರ್ ಪದೇ ಪದೇ ಪ್ರೂವ್ ಮಾಡ್ತಾ ಬಂದಿದ್ದಾರೆ. 2013ರಲ್ಲಿ ಯಾವಾಗ ಅವ್ರು ಕಾಂಗ್ರೆಸ್ ಜೊತೆ ಹೋಗ್ತಾರೆ, 2015ರಲ್ಲಿ ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆ ಬರುತ್ತೆ. ಆಗ ಮಹಾಗಠಬಂಧನ್ ಅಂತ ಮಾಡ್ಕೋತಾರೆ. ಲಾಲು ಪ್ರಸಾದ್ ಯಾದವ್, ನಿತೀಶ್ ಕುಮಾರ್, ಕಾಂಗ್ರೆಸ್ ಎಲ್ಲ ಸೇರ್ಕೊಂಡು ಮಹಾಗಠಬಂಧನ್ ಅಂತ ಮಾಡ್ಕೋತಾರೆ, ಗೆಲ್ತಾರೆ. ಮತ್ತೆ ಅಗೈನ್ ನಿತೀಶ್ ಕುಮಾರೇ ಮುಖ್ಯಮಂತ್ರಿ ಆಗ್ತಾರೆ. 2017ರವರೆಗೂ ಎಲ್ಲ ಚೆನ್ನಾಗಿರುತ್ತೆ. ಆದರೆ 2017ರಲ್ಲಿ ಲಾಲು ಪ್ರಸಾದ್ ಯಾದವ್ ಮೇಲೆ ಭ್ರಷ್ಟಾಚಾರದ ಆಪಾದನೆಯನ್ನ ಮಾಡಿ ಸಖ್ಯವನ್ನು ತೊರಿತಾರೆ, ಮಹಾಗಠಬಂಧನದಿಂದ ಹೊರಗೆ ಬರ್ತಾರೆ. ಹೊರಗೆ ಬಂದು ಮತ್ತೆ ಬಿಜೆಪಿ ಜೊತೆ ಸೇರ್ತಾರೆ. ಬಿಜೆಪಿ ಜೊತೆ ಸೇರಿ ಅಗೈನ್ ಮುಖ್ಯಮಂತ್ರಿ ಆಗ್ತಾರೆ. ಅವ್ರಿಗೆ ಮುಖ್ಯಮಂತ್ರಿ ಪಟ್ಟವೇ ಬೇಕು, ಮತ್ತೇನೂ ಅಲ್ಲ. ಈ ಪಲ್ಟಿ ಹೊಡೆಯೋದೇ ಅದಕ್ಕೋಸ್ಕರ. 2017ರಲ್ಲಿ ಮತ್ತೆ ಬಿಜೆಪಿ ಜೊತೆ ಬಂದ್ರಲ್ಲ, ಯಾವ ಮೋದಿಯವ್ರನ್ನ ವಿರೋಧಿಸಿ ಬಿಜೆಪಿ ಮೈತ್ರಿಯನ್ನ ಕಡಿದುಕೊಂಡಿದ್ರೋ ಅದೇ ಮೋದಿಯವರ ಜೊತೆ ಸೇರ್ತಾರೆ. ಮೋದಿಯವರ ಬೆಂಬಲವನ್ನು ಪಡೆದು, ಬಿಜೆಪಿ ಬೆಂಬಲವನ್ನು ಪಡೆದು ಮುಖ್ಯಮಂತ್ರಿ ಆಗ್ತಾರೆ 2017ರಲ್ಲಿ. 2017ರಿಂದ ಅವ್ರದ್ದು ಎಲ್ಲ ಚೆನ್ನಾಗೇ ಇರುತ್ತೆ. 2020ರಲ್ಲಿ ಎಲೆಕ್ಷನ್ ಬರುತ್ತೆ, ಆಗಲೂ ಬಿಜೆಪಿ ಜೊತೆ ಸೇರ್ಕಂಡೇ ಎಲೆಕ್ಷನ್ನ ಎದುರಿಸ್ತಾರೆ, ಅಧಿಕಾರಕ್ಕೆ ಬರ್ತಾರೆ, ಮತ್ತು ಮುಖ್ಯಮಂತ್ರಿ ಆಗ್ತಾರೆ ಅವರೇ. 2020ರಲ್ಲಿ ಮ್ಯಾಂಡೇಟ್ ಪಡೆದ ನಂತರ ಅಗೈನ್ ಬಿಜೆಪಿ ಬೆಂಬಲದಿಂದ ಅವರೇ ಮುಖ್ಯಮಂತ್ರಿ. 2022ರವರೆಗೂ ಕೂಡ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಬಿಜೆಪಿ ಬೆಂಬಲದಿಂದ, NDA ಭಾಗವಾಗಿ. ಆದರೆ 2022ರಲ್ಲಿ ಅಗೈನ್ ಅವರಿಗೆ, ಅವರು ಒಂದು ರೀತಿ ಒಂದು ಮಹತ್ವಾಕಾಂಕ್ಷಿ ರಾಜಕಾರಣಿ, ಒಂದು ಮಹತ್ವಾಕಾಂಕ್ಷೆ ಇದೆ. ಯಾವ ರೀತಿ ಮಹತ್ವಾಕಾಂಕ್ಷೆ ಅಂದ್ರೆ ಪ್ರಧಾನಿ ಆಗ್ಬೇಕು ಒಂದ್ಸತಿ, ಎಲ್ಲಾದ್ರೂ ಒಂದು ಅವಕಾಶ ಸಿಕ್ಕರೆ ಪ್ರಧಾನಿ ಆಗ್ಬೇಕು ಅಂತ. ಅದಕ್ಕೆ 2013ರಲ್ಲಿ ಮೋದಿ ಅವರನ್ನ ಪ್ರಧಾನಿ ಅಭ್ಯರ್ಥಿಯಲ್ಲಿ ಘೋಷಣೆ ಮಾಡಿದ್ದನ್ನು ವಿರೋಧಿಸಿ ಅವರು ಬಿಜೆಪಿ ಜೊತೆಗಿನ ಮೈತ್ರಿಯನ್ನ ಕಡಿದುಕೊಂಡಿದ್ದು. 2022ರ ಹೊತ್ತಿಗೆ ಮತ್ತದೇ ಆಸೆ ಹುಟ್ಟುತ್ತೆ ಅವರಿಗೆ. 2024ರಲ್ಲಿ ಚುನಾವಣೆ ಬರುತ್ತೆ, ನನ್ನ ಕಾಂಗ್ರೆಸ್ ಅವರು RJD ಅವರೆಲ್ಲ ಸೇರಿ ಪ್ರಧಾನಿ ಅಭ್ಯರ್ಥಿ ಅಂತಲೇ ಮಾಡ್ಬೋದು ಅಂತ ಆಸೆ ಇಟ್ಕೊಂಡು ಬಿಜೆಪಿ ಜೊತೆಗಿನ ಮೈತ್ರಿಯನ್ನ ಕಡಿದುಕೊಳ್ತಾರೆ. ಅಷ್ಟೊತ್ತಿಗೆ ಅವರಿಗೆ ಒಂದು ಆತಂಕವೂ ಕಾಡುತ್ತೆ. ಅಲ್ಲೊಂದು ಮೀಟಿಂಗ್ ಆಗುತ್ತೆ ಬಿಹಾರದ ಪಾಟ್ನಾದಲ್ಲಿ, ಬಿಜೆಪಿಯ ಕಾರ್ಯಕಾರಿಣಿ ಸಭೆ. ಅಲ್ಲಿ ಒಂದು ಚರ್ಚೆ ಆಯಿತು ಅಂತಲೇ ಮಾಹಿತಿ ಬರುತ್ತೆ ನಿತೀಶ್ ಕುಮಾರ್ ಅವರಿಗೆ. ಏನ್ ಚರ್ಚೆ ಅಂದ್ರೆ, 243 ಸ್ಥಾನಗಳ ಪೈಕಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ 200 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಬೇಕು, JDUಗೆ 43 ಸ್ಥಾನ ಬಿಟ್ಕೊಡ್ಬೇಕು ಅಂತಲೇ ಚರ್ಚೆ ಆಗಿದೆ. ಹಾಗೂ ಬಿಜೆಪಿ ಬಹಳ ಅಗ್ರೆಸಿವ್ ಆಗಿ ಪಾಲಿಟಿಕ್ಸ್ ಮಾಡಬೇಕು ಬಿಹಾರದಲ್ಲಿ, ಇನ್ನು ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರಲಿಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋ ಚರ್ಚೆ ಎಲ್ಲ ಆಗಿದೆ ಅಂತಲೇ ಮಾಹಿತಿ ಬರುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅದರಲ್ಲೂ ಮುಂದಿನ ಲೋಕಸಭಾ ಚುನಾವಣೆಯನ್ನು ಗುರಿಯಾಗಿಟ್ಕೊಂಡು, ಈಗೇನ್ ನಡೀತಲ್ಲ ಇದೇ ಲೋಕಸಭೆ ಚುನಾವಣೆಯನ್ನು ಗುರಿಯಾಗಿಟ್ಕೊಂಡು ಅವರು ಕಾಂಗ್ರೆಸ್ RJD ಜೊತೆ ಹೋಗ್ತಾರೆ. ಅಗೇನ್ ಅವರೇ CM. 2022ರಲ್ಲಿ ಮತ್ತೆ ಬಿಜೆಪಿ ಸಖ್ಯ ತೊರೆದು ಕಾಂಗ್ರೆಸ್ RJD ಜೊತೆ ಹೋಗಿ ಮತ್ತೆ ಅವರೇ CM. ನೋಡಿ ಹೆಂಗಿದೆ ಅಂತೇಳಿ. ಇದು ಈ ರಾಜಕಾರಣದ ವಿಪರ್ಯಾಸ ಅಂತಿರೋ, ದುರಂತ ಅಂತಿರೋ, ಏನ್ ಹೇಳ್ತೀರಾ ಇದಕ್ಕೆ? ಮತ್ತು ಅವ್ರಿಗೆ ಅಧಿಕಾರ ಕೊಡ್ತಾ ಹೋಗ್ತಾರೆ ಎಲ್ಲರೂ ಕೂಡ, ನೀವೇ CM ಆಗಿ ನಮ್ಮ ಜೊತೆ ಇರಿ ಅಂತೇಳಿ. ಈ ಕಡೆ ಬಿಜೆಪಿ ಅವರು ಮಾಡಿದ್ದು ಅದೇ, ಆ ಕಡೆ ಕಾಂಗ್ರೆಸ್ ಹಾಗೂ RJD ಮಾಡಿದ್ದು ಅದನ್ನೇ. 2 ವರ್ಷ ಎಲ್ಲವೂ ಚೆನ್ನಾಗಿತ್ತು. ಮೊನ್ನೆ ಲೋಕಸಭೆ ಚುನಾವಣೆ ಆಗುವ ಮುನ್ನಿನವರೆಗೂ ಎಲ್ಲವೂ ಕೂಡ ಸರಿ ಇತ್ತು. ಅವರೇ ನಿತೀಶ್ ಕುಮಾರೇ ಈ INDIA block ಇದೆಯಲ್ಲ, ಇಂಡಿ ಒಕ್ಕೂಟ, ಅದನ್ನ ಬೇಸ್ ಹಾಕಿದ್ದೆ, ಅದರ ಬೇಸ್ ಹಾಕಿದ್ದೆ ನಿತೀಶ್ ಕುಮಾರ್ ಅವರು. ಎಲ್ಲರನ್ನೂ ಒಗ್ಗೂಡಿಸಿ, ಆ ಕಡೆ ಮಮತಾ ಬ್ಯಾನರ್ಜಿ, ಈ ಕಡೆ ರಾಹುಲ್ ಗಾಂಧಿ, ಲಾಲು ಪ್ರಸಾದ್ ಯಾದವ್, ಬೇರೆ ಬೇರೆ ರಾಜ್ಯದ ನಾಯಕರು, ಆ ಕಡೆ ಶರದ್ ಪವಾರ್, ಎಲ್ಲರತ್ರ ಓಡಾಡಿ ಮಾಡಿ ಒಂದು ಬೇಸ್ ಹಾಕಿ ಇಂಡಿ ಒಕ್ಕೂಟ ಅಂತಲಿ ರೆಡಿ ಮಾಡಿದ್ದೇ ಅವರು. ಆದ್ರೆ ಎಲ್ಲ ಆದ್ಮೇಲೆ ಇನ್ನೇನ್ ಎಲೆಕ್ಷನ್ ಹತ್ರ ಬಂತು ಬಂತು ಬಂತು, ನಿತೀಶ್ ಕುಮಾರಿಗೆ ಏನ್ ಕನ್ಸಿತ್ತು, ನನ್ನ ಪ್ರಧಾನಿ ಅಭ್ಯರ್ಥಿ ಅಂತಲಿ ಘೋಷಣೆ ಮಾಡ್ಬೋದು ಅನ್ನೋ ಆಸೆ ಇಟ್ಕೊಂಡಿದ್ರು. ಆದ್ರೆ ಪ್ರಧಾನಿ ಅಭ್ಯರ್ಥಿ ಅಂತಲಿ ಘೋಷಣೆ ಮಾಡೋದಿರಲಿ, ಹೋಗ್ಲಿ ನಾನೊಬ್ಬನ್ನೇ ಇಂಡಿ ಒಕ್ಕೂಟದ ಸಂಯೋಜಕ ಅಂತ ಮಾಡಿ, ಕನ್ವೀನರ್ ಮಾಡಿ ಅಂತ ಕೇಳಿದ್ರೆ ಅದನ್ನು ಒಪ್ಲಿಲ್ಲ. 10-12 ಜನರನ್ನ ಸಂಯೋಜಕರನ್ನಾಗಿ ಮಾಡ್ಬಿಟ್ರು. ಅಲ್ಲಿ ನಿತೀಶ್ ಕುಮಾರಿಗೆ ಡೌಟ್ ಶುರು ಆಯ್ತು, ಓ ಇವ್ರು ನನ್ನ ಪ್ರಧಾನಿ ಅಭ್ಯರ್ಥಿ ಅಂತಲೇ ಘೋಷಣೆ ಮಾಡೋಕ್ಕೆ ರೆಡಿ ಇಲ್ಲ, ನನ್ನೊಬ್ಬನ್ನೇ ಸಂಯೋಜಕನ್ನಾಗಿ ಮಾಡ್ತಾನೂ ಇಲ್ಲ. ಹೀಗಿರುವಾಗ ನಾಳೆ ನನ್ನ ಇವ್ರು ಪ್ರಧಾನಿ ಮಾಡ್ತಾರಾ? ಇಲ್ಲಿದ್ರೆ ನಾ ಪ್ರಧಾನಿ ಆಗ್ತೀನಾ? ಪ್ರಧಾನಿ ಆಗಲ್ಲ ಅಂದ್ಮೇಲೆ ಇಲ್ಲಿದ್ರೇನು ಅಲ್ಲಿದ್ರೇನು ಬಿಜೆಪಿಯವರು ಮುಖ್ಯಮಂತ್ರಿ ಪಟ್ಟ ಕೊಡ್ತಾರೆ ಅಂತ ಹೇಳಿ ಚುನಾವಣೆ ಹತ್ತಿರ ಇರುವಾಗ ಇಂಡಿ ಒಕ್ಕೂಟವನ್ನು ತೊರೆದು ಮತ್ತೆ NDA ಒಕ್ಕೂಟಕ್ಕೆ ಬರ್ತಾರೆ. ಮತ್ತೆ CM, ಮತ್ತೆ ನಿತೀಶ್ ಕುಮಾರೇ CM again 2024ರಲ್ಲಿ. 2022ರಲ್ಲಿ ಕಾಂಗ್ರೆಸ್ RJD support CM. 2024ರ ಚುನಾವಣೆಗೆ ಮೊದಲು ಬಿಜೆಪಿಗೂ ಅನಿವಾರ್ಯತೆ ಇತ್ತು. ಗೊತ್ತಾಗಿದೆಯಲ್ಲ ಈಗ ಎಂತ ಅನಿವಾರ್ಯತೆ ಅಂತೇಳಿ. ಯಾವ ಕಾರಣಕ್ಕಾಗಿ ನಿತೀಶ್ ಕುಮಾರ್ ಅವ್ರನ್ನ ಕರೆದುಕೊಂಡು ಮುಖ್ಯಮಂತ್ರಿ ಪಟ್ಟ ಕೊಟ್ಟರು ಅಂತ ಈಗ ಅರ್ಥ ಆಗ್ತಿದೆಯಲ್ಲ, ಈಗ ಫಲಿತಾಂಶ ಬಂದಿದೆಯಲ್ಲ, ಹೇಗೆ ಕಿಂಗ್ ಮೇಕರ್ ಆಗಿದ್ದಾರೆ ನೋಡಿ. ಅವ್ರಿಲ್ಲ ಅಂದಿದ್ರೆ ನಂಬರ್ ಇನ್ನೂ ಡೌನ್ ಆಗಿರೋದು. ಈ ಎಲ್ಲ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿ ಅವರು ಅಗೇನ್ ನಿತೀಶ್ ಕುಮಾರ್ ಅವ್ರನ್ನೇ CM ಅಂತೇಳಿ ಅಲ್ಲಿ ಮುಂದುವರಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು. NDA ಜೊತೆ ಸೇರಿ BJP ಜೊತೆ ಸೇರಿ ಚುನಾವಣೆಯನ್ನ ಎದುರಿಸಿದ್ರು. 12 ಸೀಟ್ ಗೆದ್ದಿದ್ದಾರೆ. ಈಗ ಇಷ್ಟರ ಮಟ್ಟಿಗೆ ಪಲ್ಟಿ ಹೊಡೆದವರು, ನಾ ಹೇಳ್ತಾ ಹೋದ್ನಲ್ಲಿ ನಿಮ್ಗೆ 2013ರಿಂದ ಈಚೆ ಎಷ್ಟರ ಮಟ್ಟಿಗೆ ಪಲ್ಟಿ ಹೊಡೆದಿದ್ದಾರೆ ಅವರು. ಒಂದ್ಸತಿ ಕಾಂಗ್ರೆಸ್ RJD ಜೊತೆ ಹೋಗಿ CM ಆಗೋದು, ಮತ್ತೊಂದ್ಸತಿ BJP ಜೊತೆ ಒಂದು CM ಆಗೋದು, ಮತ್ತೆ ಕಾಂಗ್ರೆಸ್ RJD ಜೊತೆ ಹೋಗಿ CM ಆಗೋದು, ಮತ್ತೆ BJP ಜೊತೆ ಒಂದು CM ಆಗೋದು, ಮತ್ತ ಆ ಕಡೆ ಮತ್ತೆ ಈ ಕಡೆ, ಹಿಂಗೇ ನಡ್ಕೊಂಡು ಬಂದಿದೆ ಅವ್ರದ್ದು ಪಾಲಿಟಿಕ್ಸ್. ಹೀಗಿರುವಂತ ನಿತೀಶ್ ಕುಮಾರ್ ಈಗ ರಾಜಕೀಯ ಅಧಿಕಾರಕ್ಕಾಗಿ ಯಾವ ಕಡೆ ಬೇಕಾದರೂ ವಾಲ್ಲಿಕ್ಕೆ ರೆಡಿ ಇರುವಂತಹ ನಿತೀಶ್ ಕುಮಾರ್ ಈಗ ಏನೋ ಇವತ್ತು NDA meeting ಹೋಗಿದ್ದಾರೆ. ಸರಿ, ಹೋಗ್ಬೇಕಿದ್ರು ಫ್ಲೈಟ್ ಅಲ್ಲಿ ಯಾರಿದ್ರು ಬೆನ್ನಿಂದ್ಗಡೆ? ಅದು ಕೋಇನ್ಸಿಡೆನ್ಸ್ ಅಂತಾರೆ, ಮತ್ತೊಂದು what ever. ಹಿಂದ್ಗಡೆ ಇದ್ದದ್ದು ಲಾಲು ಪ್ರಸಾದ್ ಯಾದವ್ ಅವರ ಪುತ್ರ ತೇಜಸ್ವಿ ಯಾದವ್, ಹಿಂದಿನ ಸೀಟಲ್ಲಿ ಚಾರ್ಟರ್ ಫ್ಲೈಟ್ ಅದು. ಹೀಗಿರುವಾಗ ಸಹಜವಾಗಿ ಅನುಮಾನ ಬರುತ್ತಲ್ವಾ? ಹೀಗಾಗಿ ನಿತೀಶ್ ಕುಮಾರ್ ಅವರು ಹೀಗೆ ಅಂತ ಹೇಳಿ ಬರೋದಿಲ್ಲ. ಅವರು ಯಾವ ಕಡೆ ವಾಲಿದ್ರು ವಾಲ್ಬೋದು. ಈಗ ಸದ್ಯ ಅವರು BJP ಜೊತೆ ಇರ್ತಾರೆ. ಯಾಕಂದ್ರೆ ಇನ್ನು ಒಂದು ವರ್ಷಕ್ಕೆ 2025ರಲ್ಲಿ ಬಿಹಾರ ವಿಧಾನಸಭೆಯ ಚುನಾವಣೆ ಇದೆ. ಅಲ್ಲಿವರೆಗೂ ಅವರು CM ಆಗಿರ್ಬೇಕು, ನಂಬರ್ 1. CM ಆಗಿರೋದ್ರ ಜೊತೆಗೆ ಕೇಂದ್ರದಲ್ಲಿ ಈಗ ಹೇಗಿದ್ರು NDA ಬಹುಮತ ಬಂದಿದೆ, ಅದೇ ಅಧಿಕಾರದಲ್ಲಿರುತ್ತೆ, ಚುನಾವಣೆ ಎದುರಿಸಬೇಕು. ಈ ಎಲ್ಲ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಸದ್ಯಕ್ಕಂತೂ ನಿತೀಶ್ ಕುಮಾರ್ BJP ಜೊತೆ ಇರ್ತಾರೆ. ಆದ್ರೆ 2025ರ ಚುನಾವಣೆಗೂ ಅಲ್ಲಿವರೆಗೂ ಇರಬಹುದೇನೋ ನನ್ನ ಅಂದಾಜು, ಗೊತ್ತಿಲ್ಲ. ಇನ್ ಬಿಟ್ವೀನ್ ಏನೇನು ಆಫರ್ ಬರುತ್ತೆ. ಈಗ ಕೆಲವರೆಲ್ಲ JDU ನಾಯಕರು ಹೇಳಲಿಕ್ಕೆ ಶುರು ಮಾಡಿದ್ದಾರೆ, ನಿತೀಶ್ ಕುಮಾರ್ ಪ್ರಧಾನಿ ಆಗ್ಲಿಕ್ಕೆ ಬಹಳ ಅರ್ಹ ಅಭ್ಯರ್ಥಿ ಅಂತ ಹೇಳಕ್ ಮಾತಾಡಿದ್ದಾರೆ, ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ, ಆ ರೀತಿ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಈ ರೀತಿಯ ಹೇಳಿಕೆಗಳಿದೆಯಲ್ಲ, ಮುಂದೆ ಅವರು ಒಂದು ಫೌಂಡೇಶನ್ ಹಾಕತ್ತಿದ್ದಾರೆ ಈಗಲೇ, ಏನಾದ್ರೂ ಆಗ್ಬೋದು, ಹೀಗೆ ಅಂತ ಹೇಳಲಿಕ್ಕಾಗಲ್ಲ. ಸದ್ಯಕ್ಕೆ ಸುಮ್ಮನಿರ್ತಾರೆ, ನೋಡ್ತಾರೆ, ತಮ್ಮ ಡಿಮ್ಯಾಂಡ್ಗಳನ್ನೆಲ್ಲವನ್ನೂ ಕೂಡ ಈಡೇರಿಸ್ಕೊಳ್ತಾರೆ. ಇಂತಿಂತ ಖಾತೆ ಬೇಕು ಅಂತಾರೆ. ಉಪಪ್ರಧಾನಿ ಪಟ್ಟದ ಚರ್ಚೆಯೂ ಈಗಾಗಲೇ ಆರಂಭ ಆಗಿದೆ. ಆ ಕಡೆ ಇಂಡಿ ಒಕ್ಕೂಟದವರು ಕೂಡ ನೀವೇ ರೆಡಿ ಮಾಡಿದ್ದು ಬನ್ನಿ ವಾಪಸ್ ಅಂತ ಕರೀತಾ ಇದ್ದಾರೆ. ಒಟ್ಟಿನಲ್ಲಿ ಪರಿಸ್ಥಿತಿಯ ಲಾಭವನ್ನ ಡೆಫಿನೆಟ್ಲಿ ನಿತೀಶ್ ಕುಮಾರ್ ತೆಗೆದುಕೊಳ್ತಾರೆ. ಆದ್ರೆ 2025ರ ಚುನಾವಣೆಯವರೆಗೂ ಹೇಗೋ ತಳ್ಬೋದು, ಆದ್ರೆ ಆ ಚುನಾವಣೆಯ ನಂತರ ಏನು ಮಾಡ್ತಾರೆ, ಅಲ್ಲಿನ ಫಲಿತಾಂಶವನ್ನು ಕೂಡ ಆಧರಿಸುತ್ತದೆ. ಬಹುಶಃ ಈ ದೃಷ್ಟಿಯಿಂದ ನಿತೀಶ್ ಕುಮಾರ್ ಅವರು ತುಂಬಾ ಸ್ಟೇಬಲ್ ಅಲ್ಲ.
ಅದಂತೂ 100% clear. He is not stable. Paltu Ram, Paltu Kumar ಯಾವಾಗ ಬೇಕಾದರೂ ಉಲ್ಟಾ ಪಲ್ಟಾ ಆಗಬಹುದು. ಆ ದೃಷ್ಟಿಯಿಂದ ನಿತೀಶ್ ಕುಮಾರ್ ಅವರು ಇವತ್ತು ಕಿಂಗ್ ಮೇಕರ್ ಆಗಿರೋದು NDA ದೃಷ್ಟಿಯಿಂದ ಅಷ್ಟು ಒಳ್ಳೆಯ ಬೆಳವಣಿಗೆ ಅಲ್ಲ. ಮೋದಿಯವರು ಹೇಗೋ ತೂಗಿಸ್ಕೊಂಡು ಹೋಗ್ಬೋದು, ವಾಜಪೇಯಿ ಅವರಾಗ 26 ಪಕ್ಷ ಕಟ್ಕೊಂಡು ಹೋಗಿಲ್ವಾ, ತೂಗಿಸ್ಕೊಂಡು ಹೋಗ್ಬೋದು. ಬಟ್ ಎಲ್ಲಿಯವರೆಗೆ? ಈ ಪ್ರಶ್ನೆ ಖಂಡಿತವಾಗಿ ನಮ್ಮ ಮುಂದೆ ಇದೆ. ನಿಮ್ಮ ಪ್ರಕಾರ ಎಲ್ಲಿಯವರೆಗೆ ನಿತೀಶ್ ಕುಮಾರ್ ಎಲ್ಲಿಯವರೆಗೆ NDA ಜೊತೆ ಇರಬಹುದು? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.